BG education GK ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ ಐದು ಪ್ರಶ್ನೆಗಳು ನೋಡೋಣ. ಈ ಪ್ರಶ್ನೆಗಳು SSLC ಅಥವಾ PUC, KAS, PSI, SDA, FDA, TET, CET ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಇದು ಒಂದು ಅನುಕೂಲಕರವಾದಂಥ ವಿಡಿಯೋ. ಬನ್ನಿ, ಈಗ ಮೊದಲನೇ ಪ್ರಶ್ನೆ ಯಾವುದೇ ಅಂತ ನೋಡೋಣ. ಪ್ರಶ್ನೆ ಹೀಗಿದೆ. ಪ್ರಶ್ನೆ ಸಂಖ್ಯೆ 1: 1923ರಲ್ಲಿ ಭಾರತದ ಯಾವ ರಾಜ್ಯದಲ್ಲಿ ರೇಡಿಯೋ ಸೇವೆಯನ್ನು ಆರಂಭಿಸಲಾಯಿತು? ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ 1 ಮುಂಬೈ, ಆಯ್ಕೆ 2 ಕೋಲ್ಕತ್ತಾ, ಆಯ್ಕೆ 3 ದೆಹಲಿ, ಆಯ್ಕೆ 4 ರಾಜಸ್ಥಾನ್. ಸರಿಯಾದ ಉತ್ತರ ಯಾವುದಿದೆ ಅಂತ ನೋಡೋಣ ಈಗ. ಸರಿಯಾದ ಉತ್ತರ ಆಯ್ಕೆ 1 ಮುಂಬೈ ಆಗಿರುತ್ತದೆ. ಪ್ರಶ್ನೆ ಸಂಖ್ಯೆ 2: 1935ರಲ್ಲಿ ಮೈಸೂರಿನಲ್ಲಿ ರೇಡಿಯೋ ನಿಲಯವನ್ನು ಗೋಪಾಲಸ್ವಾಮಿ ಅವರು ಸ್ಥಾಪಿಸಿದರು. ಇದರಲ್ಲಿ ಪ್ರಥಮವಾಗಿ ಮಾತನಾಡಿದವರು ಯಾರು? ಆಪ್ಷನ್ಸ್ 1 ಕುವೆಂಪು, ಆಪ್ಷನ್ 2 the Ra Bendre, option 3 Shivaram ಕಾರಂತರು, ಆಪ್ಷನ್ 4 ವಿ.ಕ. ಗೋಕಾಕ್. ಸರಿಯಾದ ಉತ್ತರ ಆಯ್ಕೆ 1 ಕುವೆಂಪು ಅವರಾಗಿದ್ದಾರೆ. ಮೂರನೇ ಪ್ರಶ್ನೆ: ಎಷ್ಟರಲ್ಲಿ ಗುಲ್ಬರ್ಗದಲ್ಲಿ ದೂರದರ್ಶನವನ್ನು ಆರಂಭಿಸಲಾಯಿತು? ಡ್ಯಾಸರಲ್ಲಿ ಗುಲ್ಬರ್ಗದಲ್ಲಿ ದೂರದರ್ಶನವನ್ನು ಆರಂಭಿಸಲಾಯಿತು. ಆಯ್ಕೆ 1 1947, ಆಯ್ಕೆ 2 1977, ಆಯ್ಕೆ 3 1990, ಆಯ್ಕೆ 4 1980. ಸರಿಯಾದ ಉತ್ತರ ಆಯ್ಕೆ 2 1977. ಈ ದೂರದರ್ಶನವನ್ನು ಮೊದಲು ಜಾನ್ ಲೋಗಿ ಬೇರ್ಡ್ ಎಂಬರು ಕಂಡುಹಿಡಿಯುತ್ತಾರೆ. ನಂತರ ಇದು ಕರ್ನಾಟಕದಲ್ಲಿ 1977ರಲ್ಲಿ ಪ್ರಥಮವಾಗಿ ಗುಲ್ಬರ್ಗದಲ್ಲಿ ಪ್ರಾರಂಭವಾಗುತ್ತದೆ. ಪ್ರಶ್ನೆ ಸಂಖ್ಯೆ 4: ಬಿಹಾರದ ಕಣ್ಣೀರು ನದಿ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? ಬಿಹಾರದ ಕಣ್ಣೀರು ನದಿ ಯಾವುದು? ಆಯ್ಕೆ 1 ದಾಮೋದರ ನದಿ, ಆಯ್ಕೆ 2 ಕೃಷ್ಣ ನದಿ, ಆಯ್ಕೆ 3 ಕೋಸಿ ನದಿ, ಆಯ್ಕೆ 4 ಕಾವೇರಿ ನದಿ. ಸರಿಯಾದ ಉತ್ತರ ಯಾವುದಂತ ಬೇಗ ಕಮೆಂಟ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಆಯ್ಕೆ 3 ಕೋಸಿ ನದಿಯಾಗಿದೆ. ಪ್ರಶ್ನೆ ಸಂಖ್ಯೆ 5: ಭಾರತದ ಅರಮನೆಗಳ ನಗರ ಯಾವುದು?
ಭಾರತದ ಅರಮನೆಗಳ ನಗರ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳಿವೆ. ಆಯ್ಕೆ 1 ಕೋಲ್ಕತ್ತಾ, ಆಯ್ಕೆ 2 ಆಂಧ್ರ ಪ್ರದೇಶ್, ಆಯ್ಕೆ 3 ಮಧ್ಯಪ್ರದೇಶ್, ಆಯ್ಕೆ 4 ಹಿಮಾಚಲ ಪ್ರದೇಶ್. ಸರಿಯಾದ ಉತ್ತರ ಬೇಗ ಕಮೆಂಟ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಆಯ್ಕೆ 1 ಕೋಲ್ಕತ್ತಾ ಆಗಿದೆ. ಈ ಕೋಲ್ಕತ್ತಾವನ್ನು ಭಾರತದ ಅರಮನೆಗಳ ನಗರ ಎಂದು ಕರೆಯುತ್ತಾರೆ. Thank you for watching my video. BG Education GK ಚಾನಲನ್ನು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.